Hello everyone, welcome back to our channel Anushruthi Art Zone.
Friends, ಇವತ್ತಿನ ವಿಡಿಯೋದಲ್ಲಿ ಅಡುಗೆ ಮನೆಗೆ ಸಂಬಂಧಪಟ್ಟಿರುವಂತಹ ಟಿಪ್ಸನ್ನು ತೊಗೊಂಬಂದಿದ್ದೀನಿ. ಅದು ಕೂಡ ಮಿಕ್ಸಿನ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಫಟಾಫಟ್ ಅಂತ ಹೇಳಿ ಒಂದೇ ಒಂದು, ಕೇವಲ ಒಂದೇ ಒಂದು ಪದಾರ್ಥನ ನಾವು ಯೂಸ್ ಮಾಡಿಕೊಂಡು ಹೇಗೆ ನಾವು ಫಟಾಫಟ್ ಅಂತ ಮಿಕ್ಸಿನ ಕ್ಲೀನ್ ಮಾಡ್ಬೋದು, ಅದು ಕೂಡ ಹೊಸದ್ರಂತೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಸ್ಕ್ರಬ್ಬರ್ನ ತೊಗೊಂಡಿದ್ದೀನಿ, ಹಾಗೆಯೇ ಪೇಸ್ಟನ್ನು ತೊಗೊಂಡಿದ್ದೀನಿ. ಪೇಸ್ಟು ಇದೇ ಆಗಬೇಕು ಅದೇ ಆಗಬೇಕು ಅಂತೇನಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ಪೇಸ್ಟನ್ನು ನೀವು ಯೂಸ್ ಮಾಡ್ತೀರಲ್ವ, ಆ ಪೇಸ್ಟನ್ನು ತೊಗೊಂಡ್ಬಿಟ್ಟು ಸ್ಕ್ರಬ್ಬರ್ಗೆ ಹಚ್ಕೊಂಡು ಜಸ್ಟ್ ನೋಡಿ, ನಾನು ಸ್ಕ್ರಬ್ಬರ್ನ ಲೈಟಾಗಿ ಸ್ವಲ್ಪ ಮಾತ್ರ ಒದ್ದೆ ಮಾಡಿ ಇಟ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಮಾತ್ರ ಒದ್ದೆ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಪೂರ್ತಿಯಾಗಿ ನೋಡಿ ಈ ಪೇಸ್ಟನ್ನು ಮಿಕ್ಸಿಗೆ ಪೂರ್ತಿಯಾಗಿ ಇದನ್ನು ಈ ರೀತಿ ಹಚ್ಕೊಳ್ಳಿ. ಇದನ್ನು ಪೂರ್ತಿ ಸವರ್ಕೊಂಡ್ಬಿಟ್ಟು ನೀವು ಜಸ್ಟ್ ಒನ್ ಮಿನಿಟ್ ಬಿಟ್ಟರೆ ಆಯಿತು. ಒಂದೇ ಮಿನಿಟ್ ನೀವು ಬಿಟ್ಬಿಟ್ಟು ನಂತರ ಅದನ್ನು ಉಜ್ಜಿದ್ರೆ ಫುಲ್ ಹೊಸದ್ರಂತೆ ನಿಮ್ಮ ಮಿಕ್ಸಿ ರೆಡಿ ಆಗುತ್ತೆ. ನೀವು ಲಾಸ್ಟಲ್ಲಿ ಕೊನೆವರೆಗೂ ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ವಾ ಮಿಕ್ಸಿ ಎಷ್ಟು ಚೆನ್ನಾಗಾಗಿದೆಯಲ್ಲ ಅನು ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ನೋಡಿ, ಫುಲ್ ನಾವು ಮಿಕ್ಸಿನ ಪೂರ್ತಿ ಸ್ಕ್ರಬ್ಬರಲ್ಲೇ ಉಜ್ಜೋಕ್ಕಾಗಿಲ್ಲ ಅಂದರೆ ಕೆಲವೊಂದು ಕಡೆಯೆಲ್ಲ ನೀವು ಈ ಟೂತ್ ಪಿಕ್ ಇರುತ್ತಲ್ವ, ಅದನ್ನು ತೊಗೊಂಡು ಸ್ವಲ್ಪ ಎಡ್ಜಸ್ಸನ್ನು ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಇಯರ್ ಬಡ್ಸ್ಗಳನ್ನು ತೊಗೊಂಡ್ಬಿಟ್ಟು ನೀವು ಕ್ಲೀನ್ ಮಾಡ್ಕೋಬಹುದು. ಹಾಗೆಯೇ ಟೂತ್ ಬ್ರಷ್ ಇರುತ್ತಲ್ಲ, ಅದನ್ನು ನೀವು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇಂಥ ಸಣ್ಣ ಸಣ್ಣ ಪೋರ್ಷನ್ಗಳಲ್ಲಿ ನಾವು ಕೆಲವೊಂದು ಸರಿ ನಮ್ಮ ಕೈ ಕೂಡ ಅಲ್ಲಿ ಟಚ್ ಆಗೋದಿಲ್ಲ. ಸೊ ಅಂಥ ಕಡೆಯಲ್ಲೆಲ್ಲ ನೀವು ಇಯರ್ ಬಡ್ಸ್ನ ಸಹಾಯದಿಂದ ಕ್ಲೀನ್ ಮಾಡ್ಕೋಬಹುದು. ಮಿಕ್ಸಿ ಅಂತೂ ಡೈಲಿ ನಾವು ಯೂಸ್ ಮಾಡಲೇಬೇಕಾಗುತ್ತೆ ಅಲ್ವಾ. ನಾವು ಕೆಲವೊಂದು ಸರಿ ಯೂಸ್ ಮಾಡುವ ಗಡಿಬಿಡಿಯಲ್ಲಿ ಕೆಲವೊಂದು ಸರಿ ನೀಟಾಗಿ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ, ಈ ರೀತಿ ನೀವು ಪೇಸ್ಟನ್ನು ಒಮ್ಮೆ ಹೆಚ್ಚಿ ಹಿಂಗೆ ತಿಕ್ಕಿದ್ರೆ ಸಾಕು, ಫಟಾಫಟ್ ಅಂತ ಕ್ಲೀನ್ ಆಗಿಬಿಡುತ್ತೆ. ತುಂಬ ಅದಕ್ಕೆ ಅದು ಇದು ಅಂತ ಹೇಳಿ ನಾವು ಲಿಕ್ವಿಡೆಲ್ಲ ರೆಡಿ ಮಾಡಬೇಕಾಗಿಲ್ಲ, ಅದಕ್ಕಾಗಿ ನಾವು ಟೈಮ್ ವೇಸ್ಟ್ ಮಾಡಬೇಕಾಗಿಲ್ಲ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ನೀವು ಈ ರೀತಿ ಪೇಸ್ಟನ್ನು ಹಚ್ಚಿಬಿಟ್ಟು ನೀಟಾಗಿ ಇದನ್ನು ತಿಕ್ಕಿ, ನೆಕ್ಸ್ಟ್ ನಾನು ಒಂದು ಡ್ರೈ ಆಗಿರುವಂತಹ ಕ್ಲಾತನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಹೀಗೆ ಪೂರ್ತಿ ನೀವು ಒರೆಸ್ಬಿಟ್ರೆ ಆಯಿತು. ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ ನಿಮಗೆ ಈಗ ಆಲ್ರೆಡಿ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ನಿಮಗೆ ಮುಂಚೆ ಹೇಗಿತ್ತು, ಈಗ ಹೇಗಾಗಿದೆ ನೋಡಿದ್ರೇ ಗೊತ್ತಾಗ್ತಿರ್ಬೋದಲ್ವ. ನೋಡಿ, ಇದನ್ನು ಕ್ಲೀನೆಲ್ಲ ಮಾಡಾದಮೇಲೆ ತಕ್ಷಣವೇ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಕ್ಲೀನ್ ಅದು ಎಷ್ಟೇ ನಾವು ನೀರು ಉಪಯೋಗಿಸಿಲ್ಲ, ಸ್ವಲ್ಪ ಅಷ್ಟೇ ನೀರು ಉಪಯೋಗಿಸಿದ್ದೀವಿ ಅಂದರೂ ಕೂಡ ಯಾಕೆ ಬೇಕು ಅಲ್ವಾ ಅದನ್ನು. ಹಾಗಾಗಿ ಅರ್ಧ ಗಂಟೆ ಅಥವಾ ಒನ್ ಅವರ್ ಸುಮ್ಮನೆ ಹಾಗೆ ಬಿಟ್ಬಿಡಿ. ನೀವೆಲ್ಲ ಕೆಲಸ ಆದಮೇಲೆ ಇದನ್ನು ಕ್ಲೀನ್ ಮಾಡಿ ಇಟ್ಬಿಟ್ರೆ ಒಳ್ಳೆಯದು.
ಹಾಗೆಯೇ ಇದು ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ನೀವು ಉಪಯೋಗಿಸೋದಾದರೆ ಆಮೇಲೆ ಉಪಯೋಗಿಸಿ, ಯಾಕಂದರೆ ಕೆಲವೊಂದು ಸಾರಿ ಅಲ್ಲಿ ಇಲ್ಲಿ ಏನಾದರೂ ನೀರು ಸೇರಿಕೊಂಡಿದ್ದರೆ ಕಷ್ಟ. ಸೊ ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ನೀವು ಹಾಗೆ ಬಿಟ್ಟುಬಿಟ್ಟು ಅದು ಫುಲ್ಲು ಡ್ರೈ ಆಗಿದೆ ಅಂತ ಹೇಳಿ ಅನಿಸಿದ ಮೇಲೆ ನೀವು ಅದನ್ನು ಮಿಕ್ಸಿನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಕ್ಲೀನಿಂಗ್ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಕೂಡ ಮರಿಬೇಡಿ. ನೆಕ್ಸ್ಟ್ ಯಾವ ವಿಡಿಯೋ ನೀವು ನಿರೀಕ್ಷಿಸ್ತಿದ್ದೀರಾ ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಆ ವಿಡಿಯೋ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತೀವಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.